ಕುಶಾಲನಗರದ ಗುಂಡೂರಾವ್ ಬಡಾವಣೆಯಲ್ಲಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಡಿ 64 ಸೆಂಟ್ ವಿಸ್ತೀರ್ಣದ 5.5 ಕೋಟಿ ವೆಚ್ಚದಲ್ಲಿ ಮೌಲಾನಾ ಆಜಾದ್ ಮಾದರಿಯ ಶಾಲೆಯ ಕಟ್ಟಡ ನಿರ್ಮಾಣ ಕಾಮಗಾರಿಗೆ ಶಾಸಕ ಡಾಕ್ಟರ್ ಮಂತರ್ ಗೌಡ ಭೂಮಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಶಿಕ್ಷಣಕ್ಕೆ ಒತ್ತು ನೀಡುವ ನಿಟ್ಟಿನಲ್ಲಿ ಹೆಚ್ಚಿನ ಅನುದಾನ ಒದಗಿಸಲಾಗುತ್ತಿದೆ. ಎಲ್ಲದಕ್ಕಿಂತ ಮಿಗಿಲಾದ ಸಂಪತ್ತು ಎಂದರೆ ಅದು ವಿದ್ಯೆ. ಎಲ್ಲ ಸಮುದಾಯದವರು ತಮ್ಮ ಮಕ್ಕಳ ಶಿಕ್ಷಣಕ್ಕೆ ಒತ್ತು ನೀಡಬೇಕಿದೆ. ಅದಕ್ಕೆ ಪೂರಕ ವಾತಾವರಣ ನಾವು ಸೃಷ್ಟಿ ಮಾಡಿಸುತ್ತಿದ್ದೇವೆ ಎಂದರು.
ಜಮೀರ್ ಸಾಹೇಬ್ರವರು ನಮಗೆ ದೊಡ್ಡ ಮೊತ್ತದಲ್ಲಿ ನಮ್ಮ ಮಡಿಕೇರಿ ವಿಧಾನಸಭಾ ಕ್ಷೇತ್ರಕ್ಕೆ ಹಲವಾರು ಯೋಜನೆಗಳು, ಒಂದು ಮಸೀದಿ ಅಭಿವೃದ್ಧಿ ಇರ್ಬೋದು, ಶಾದಿ ಮಾಲ್ ಇರ್ಬೋದು, ಕಾಲೋನಿ ಅಭಿವೃದ್ಧಿ ಇರ್ಬೋದು, ಅದೇ ರೀತಿ ಶಿಕ್ಷಣ ಅಭಿವೃದ್ಧಿ ಕೂಡ ಕೈ ಜೋಡಿಸ್ಕೊಂಡ್ ಬರ್ತಾರೆ. ಅಂದಾಜಿಗೆ ನಮ್ಮ ಮಡಿಕೇರಿ ವಿಧಾನಸಭಾ ಕ್ಷೇತ್ರಕ್ಕೆ ಅಲ್ಪಸಂಖ್ಯಾತರ ಇಲಾಖೆಗೆ ಸುಮಾರು 25 ಕೋಟಿ ರೂಪಾಯಿ ನಮ್ಮ ಮಡಿಕೇರಿ ವಿಧಾನಸಭಾ ಕ್ಷೇತ್ರಕ್ಕೆ ಕೊಟ್ಟಿರುವಂತ ನಮ್ಮ ಕ್ಷೇತ್ರದ ಮತದಾರರ ಪರವಾಗಿ, ನಮ್ಮ ಕಾರ್ಯಕರ್ತರ ಪರವಾಗಿ, ಅಲ್ಪಸಂಖ್ಯಾತರ ಎಲ್ಲ ಹಿರಿಯವರು, ಕಿರಿಯವರು, ಮುಖಂಡರಿಗೆ ಎಲ್ಲರಿಗೂ ಪರವಾಗಿ ಅಭಿನಂದನೆ ನಮ್ಮ ಜಮೀರ್ ಸಾಹೇಬರಿಗೆ ತಿಳಿಸಕ್ಕೆ ಇಷ್ಟಪಡ್ತೀನಿ. ವಿಶೇಷವಾಗಿ ಕುಶಾಲನಗರ ಟೌನ್ ವ್ಯಾಪ್ತಿಯಲ್ಲಿ ನಮ್ಮ ಮೌಲಾನಾ ಆಜಾದ್ ಸ್ಕೂಲು ಏನು ಡೇ ಸ್ಕೂಲು ಏನು ಈ ಭಾಗಕ್ಕೆ ಒಂದು ಅವಕಾಶ ಇತ್ತು. ನರೇಂದ್ರ ಸಾಹೇಬ್ರು ತಾವು ಏನ್ ಮಾಡ್ಬೇಕು ಅಂತಂದ್ರೆ ಇಮಿಡಿಯೇಟ್ ಆಗಿ ಶಿಕ್ಷಣಕ್ಕೆ ಜಾಸ್ತಿ ಒತ್ತು ಕೊಡ್ಬೇಕು ಅಂತ ಕಾಮಗಾರಿ ತಗೋಬಹುದು. ನಾವು ಏನ್ ಮಾಡ್ಬೋದು ಅಂತಂದ್ರೆ, ಇವತ್ತು ನಾನು MLA ಆಗಿದ್ದೀವಿ ನಿಮ್ಮ ಆಶೀರ್ವಾದದಿಂದ. ನಮ್ಮ MLA ಇಂದ ನಾಳೆ ತೆಗಿಬಹುದು, ಇಲ್ಲಾಂದ್ರೆ ಉಳಿಸ್ಕೋಬಹುದು, ನಿಮ್ಮ ಇಷ್ಟ. ಕರೆಕ್ಟ್ ಇಲ್ವಾ? ಮಾತ್ರ ನಾನು MBBS degree ತೆಗಿಯಕ್ಕಾಗ್ತದಾ? ಇಲ್ಲ. MD degree ನಾನು ಪಡ್ಕೊಂಡ್ರೆ ತೆಗಿಯಕ್ಕಾಗತ್ತಾ? ಇಲ್ಲ. ಅದೇ ನಮ್ಮ ಆಸ್ತಿ. ಆ ವಿಚಾರದಲ್ಲಿ ನಾವೇನ್ ಓದಿದೀವಿ ನಮ್ಮ ಆಸ್ತಿ, ನಾವೇನ್ ಡಿಗ್ರಿಗಳು ಪಡ್ಕೋತೀವಿ ಅದನ್ನೇ ಆಸ್ತಿ. ಹೆಚ್ಚಿನ ಸಂಖ್ಯೆಯಲ್ಲಿ ಒತ್ತಡ ಕೊಟ್ರೆ ಶಿಕ್ಷಣ ಇಲಾಖೆಯ ವತಿಯಿಂದ ನಮ್ಮ ಸಾರ್ವಜನಿಕರಿಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ಇಲ್ಲಿ ಯಾವ ರೀತಿಲಿ ಮ್ಯಾಟ್ರಿಕ್ಸ್ ಅಂತ ಅಂದ್ರೆ, ಸೀಟ್ ಮ್ಯಾಟ್ರಿಕ್ಸ್ ಅಂದ್ರೆ 75% ಅಲ್ಪಸಂಖ್ಯಾತರಿಗೆ, 25% ಜನರಲ್ ಕಮ್ಯುನಿಟಿಗೆ. ಮಾಮೂಲಿ ನಮ್ಮ ಮೈನಾರಿಟಿ ಶಾಲೆಗಳು ಇದೆಯಲ್ಲ, ಅದೇ ರೀತಿಲಿ minority school, minority hostel ಇದೆಯಲ್ಲ, ಅದೇ ರೀತಿ ನಡ್ಕೊಂಡ್ ಬರ್ತದೆ. ಆಮೇಲೆ ಈ ಸ್ಕೂಲು ಇವತ್ತು ಪೂಜೆ ಮಾಡಿದೀವಿ, ಸ್ಟಾರ್ಟ್ ಮಾಡೋದಾದ್ರೆ ಇವತ್ತೇ ಮಾಡಬೇಕು. ಇಲಾಖೆ ಸಿಬ್ಬಂದಿಗಳು, ನಾನು ನಿಮಗೆ ಹೇಳ್ತಾ ಇರೋದು, ಇದು ತಗೊಂಡ್ಬಂದ್ಬಿಟ್ಟು ಒಂದ್ ತಿಂಗಳು ಒಂದ್ ವರ್ಷ ಕಂಡ್ಕೊಂಡು ಫೌಂಡೇಶನ್ ಗಿಂಡೇಷನ್ ಆಗಿಲ್ಲ, ನಾನಂತೂ ಸುಮ್ಮನೆ ಇದ್ದಿದ್ದಿಲ್ಲ. ದಯವಿಟ್ಟು ಅಕ್ಕಪಕ್ಕದ ಮನೆಯವರು, ನೀವೆಲ್ಲ ಇಲ್ಲೇ ಇರೋರು, ಕ್ಲೀನ್ ಆಗಿ ವ್ಯವಸ್ಥಿತವಾಗಿ ಕೆಲಸ ಆಯ್ತಾ ಇದೆ ಅಂತಲ್ಲ, ನೀವು ಒಂದು ಜವಾಬ್ದಾರಿ ತಗೊಂಡು ನೋಡ್ಕೊಂಡ್ ಬರ್ಬೇಕು.
ಈ ಸಂದರ್ಭದಲ್ಲಿ ಕೂಡ ಅಧ್ಯಕ್ಷ ಪ್ರಮೋದ್ ಮುತ್ತಪ್ಪ, ಸದಸ್ಯ ಕಿರಣ್, ನಗರ ಕಾಂಗ್ರೆಸ್ ಅಧ್ಯಕ್ಷ ಜೋಸೆಫ್ ವಿಕ್ಟರ್ ಸೋನ್ಸ್, ಜಾಮಿಯಾ ಮಸೀದಿ ಕಾರ್ಯದರ್ಶಿ ಇರ್ಫಾನ್, ಖಜಾಂಚಿ ಆದಮ್ ಎಸ್, ನೂರ್ ಮಸೀದಿ ಅಧ್ಯಕ್ಷ ಶಬೀರ್ ಅಹಮದ್, ಕುಶಾಲನಗರ ಬ್ಲಾಕ್ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷ ಅಬ್ದುಲ್ ರಜಾಕ್, ಪ್ರಮುಖರಾದ ಸುಂಟಿಕೊಪ್ಪ ಉಸ್ಮಾನ್, ಸುಂಟಿಕೊಪ್ಪ ರಫೀಕ್, ಸಿಎಂ ಆಜಿದ್, ಮಜಿದ್, ಗಯಾಜ್, ರಫೀಕ್ ಅಹಮದ್, ಅಶ್ರಫ್, ಹಕೀಂ, ಅಶ್ರಫ್, ಪುರಸಭೆ ಮುಖ್ಯಾಧಿಕಾರಿ ಗಿರೀಶ್ ಮತ್ತಿತರರು ಹಾಜರಿದ್ದರು.
54,45,000 ರೂಪಾಯಿಗೆ ಡಿಪಾರ್ಟ್ಮೆಂಟ್ ಅವರು ಪರ್ಚೇಸ್ ಮಾಡಿದ್ರು ಗೌರ್ಮೆಂಟ್ ಇಂದ.
ಗೌರ್ಮೆಂಟ್ ಇಂದ ಅಂದ್ರೆ ಮೈನಾರಿಟಿ ಡಿಪಾರ್ಟ್ಮೆಂಟ್.
ಡಿಪಾರ್ಟ್ಮೆಂಟ್ ಕೂಡ ಪರ್ಚೇಸ್ ಮಾಡಿದಂತ ಜಾಗ ನಲವತ್ತ ಸಾರಿ 54,45,000ಕ್ಕೆ ಪರ್ಚೇಸ್ ಮಾಡಿರ್ತಾರೆ. ಆ ಪರ್ಚೇಸ್ ಮಾಡಿರೋಂಥ ಜಾಗಕ್ಕೆ ಪುನಃ 45,000 ಶಾರ್ಟೇಜ್ ಅಂತ ಪುನಃ ಅದನ್ನು ದುಡ್ಡನ್ನ ಕಟ್ಟಿಸ್ಕೊಂಡಿರ್ತಾರೆ. ಅದೇ ಥರ ನಮ್ಮ ಮಂತರ್ಗೌಡ, MLA Mantar Gowda ಸಾಹೇಬರು ಸರ್ಕಾರದಿಂದ ಏನು ಅನುದಾನವನ್ನು ತಂದಿದ್ದಾರೆ. ಮೊದಲಿಗೆ ಅವರಿಗೆ ಅಭಿನಂದನೆ ಅಂತ ತಿಳಿಸ್ತೀನಿ ಸರ್.
ಇದೇ ಸಂದರ್ಭದಲ್ಲಿ ನೂತನ ಶಾಲಾ ಕಟ್ಟಡ ಆವರಣದಲ್ಲಿ ಇರುವ ಪಾರ್ಕ್ ಅಭಿವೃದ್ಧಿ ಮಾಡಬೇಕೆಂದು, ಸಮೀಪದ ಹಿಂದೂ ರುದ್ರಭೂಮಿಗೆ ತಡೆಗೋಡೆ ನಿರ್ಮಿಸಬೇಕೆಂತೆ ಆರ್ಕೆ ಬಡಾವಣೆ ನಿವಾಸಿಗಳ ಮನವಿಗೆ ಶಾಸಕರು ಸೂಕ್ತವಾದ ಸ್ಪಂದಿಸಿದರು. ಪಾರ್ಕ್ ಅಭಿವೃದ್ಧಿಪಡಿಸಿಕೊಡುವಂತೆ ಗುತ್ತಿಗೆದಾರರಿಗೆ ಸೂಚಿಸಿದರು. ಇದೇ ಸಂದರ್ಭದಲ್ಲಿ ಕುಶಾಲನಗರ ನೇತಾಜಿ ಬಡಾವಣೆ ಹಾಗೂ ಗುಮ್ಮನಕೊಲ್ಲಿ ಸರ್ಕಾರಿ ಶಾಲಾ ಹಿಂಭಾಗದಲ್ಲಿ ನೂತನವಾಗಿ ನಿರ್ಮಿಸಿದ ರಸ್ತೆಯನ್ನು ಶಾಸಕ ಉದ್ಘಾಟಿಸಿದರು. ಮುಳಸೋಗೆ ತಪೋವನಕ್ಕೆ ತೆರಳುವ ಮಾರ್ಗದಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿ ಪರಿಶೀಲಿಸಿದರು. ಈ ಭಾಗದಲ್ಲಿ ಹರಡಿದ ಕಸ ರಾಶಿ ಕಂಡು ಆಕ್ರೋಶಗೊಂಡ ಶಾಸಕರು ಕೂಡಲೇ ಕಸ ತೆರವುಗೊಳಿಸುವಂತೆ ಪುರಸಭೆ ಮುಖ್ಯಾಧಿಕಾರಿಗೆ ಸೂಚಿಸಿದರು. ಸಿಸಿ ಕ್ಯಾಮೆರಾ ಪರಿಶೀಲಿಸಿ ಕಸ ಬಿಸಾಡುವವರನ್ನು ಪತ್ತೆ ಹಚ್ಚಿ ಕಟ್ಟುನಿಟ್ಟು ಕ್ರಮ ಕೈಗೊಳ್ಳಬೇಕೆಂದು ಅವರು ಸೂಚಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಜನಪ್ರತಿನಿಧಿಗಳಾದ ಪುಟ್ಟಲಕ್ಷ್ಮಮ್ಮ, HK. Shivashankar, MM Prakash, VJ Naveen, Padma Harish, MV Karave Anand, Congress ಮಹಿಳಾ ಘಟಕದ ಅಧ್ಯಕ್ಷ ಪುಷ್ಪಲತಾ, ಮುಖಂಡ ಹೆಬ್ಬಾಲೆ ರಂಜನ್ ಸೇರಿದಂತೆ ಸ್ಥಳೀಯರು ಹಾಜರಿದ್ದರು.